ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾರ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ RCB ಅವರು ತಿರ್ಗಾ ಕೂಡ ವಾಪಸ್ ಕೂಡ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೆ ಅವರು ಕೂಡ ಈಗ ಆಡುವಂತ ಚಾನ್ಸಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಮತ್ತೆ ಯಾರೆಲ್ಲ ಇನ್ನು ವಿಡಿಯೋ ನೋಡ್ತಿರೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತೆ ಈ ಸಲ RCB ಅವರು ಯಾವ ಥರ ಆಡ್ತಾರೆ ಅಂತ ನಿಮಗೆ ಸಂಪೂರ್ಣ ಕೂಡ ವಿಡಿಯೋದಲ್ಲಿ ಕೂಡ ತಿಳಿಸ್ತಾ ಇರ್ತೀನಿ. ಮತ್ತೆ ಕೊನೆಯವರೆಗೂ ವಿಡಿಯೋ ನೋಡಿ ಅಂತ ಇನ್ನು ತಿಳಿಸ್ತಾ ನೋಡಿದರೆ, ಇನ್ನು WCC ಅಂತ ಹೊಸದಾಗಿ ಈಗ ಫಾರ್ಮೆಟ್ ಕೂಡ ಈಗ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇದೇನ ಈಗ ಲಾಸ್ಟಲ್ಲಿ ಚಾಂಪಿಯನ್ಸ್ ಲೀಗ್ ಅಂತ ಕೂಡ ಇತ್ತು, ಇದನ್ನ ರೀನೇಮ್ ಆಗಿ ಈಗ ರೀಲಾಂಚ್ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನ ರೀಲಾಂಚ್ ಕೂಡ ಮಾಡಿದ್ದಾರೆ. ಇನ್ನು ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಲಾಂಚ್ ಆಗುವಂಥ ಸಮಯ ಕೂಡ ಬಂದಿದೆ ಅಂತ ಹೇಳ್ಬೋದು. ಇನ್ನು ಸೆಪ್ಟೆಂಬರಲ್ಲಿ ಇದು ಡೇಟ್ ಕೂಡ ಫಿಕ್ಸ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಇಲ್ಲಿ RCB ಅವರು ಆಡ್ತಾರಲ್ವ ಅಂತ ನೋಡಿದರೆ, RCB ಅವರು ಇಲ್ಲಿ ವರ್ಲ್ಡಲ್ಲಿ ಯಾವೆಲ್ಲ ಡೊಮೆಸ್ಟಿಕ್ ಕಂಟ್ರಿನಲ್ಲಿ ಯಾವೆಲ್ಲ ವಿನ್ ಆಗಿದ್ದಾವೋ ಅವೆಲ್ಲ ಕ್ಲಬ್ ಕ್ರಿಕೆಟ್ನವರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆದ್ದರಿಂದ RCB ಅವರು ಕೂಡ ಇಲ್ಲಿ ಆಡುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಈ ಸಲ IPLನಲ್ಲಿ RCB ಗೆದ್ದಿರೋದ್ರಿಂದ ಇವರೇ ಕೂಡ ಈ ಸಲ ಕೂಡ 2026ನಲ್ಲಿ ಕೂಡ ಇವರು ಕೂಡ ಆಡಬೇಕಾಗಿತ್ತು. ಆದರೆ ಇಲ್ಲಿ CID investigation ಇರೋದ್ರಿಂದ RCB ಅವರು ಇಲ್ಲಿ ಆಡೋಂಥ ಚಾನ್ಸಸ್ ಕೂಡ ಇಲ್ಲಿ 50-50% ಇದೆ ಅಂತ ಹೇಳ್ಬೋದು. ಮತ್ತು ಅದನ್ನ ಕ್ಲಿಯರ್ ಆದರೆ RCB ಅವರು ಕೂಡ ಆಡ್ತಾರೆ, ಇಲ್ಲ ಅಂದರೆ ಪಂಜಾಬ್ ಅವರು ಆಡೋಂಥ ಚಾನ್ಸಸ್ ಕೂಡ ಇದೆ. ಇನ್ನು ರನ್ನರ್ ಅಪ್ ಆಗಿರೋದ್ರಿಂದ ಪಂಜಾಬ್ ಅವರು ಆಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಸ್ಟಾರ್ಟ್ ಆಗೋಂಥ ಚಾನ್ಸಸ್ ಕೂಡ ಇದೆ. ಆದ್ದರಿಂದ ಇಲ್ಲಿ RCB ಅವರು ಅಷ್ಟರೊಳಗಿನ ಕ್ಲಿಯರ್ ಮಾಡಿಕೊಂಡ್ರೆ RCB ಅವರು ಆಡುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಇಲ್ಲಾಂದರೆ ಪಂಜಾಬ್ ಅವರು IPLನಿಂದ ಪಂಜಾಬ್ ಅವರು ಕೂಡ ಪಾರ್ಟಿಸಿಪೇಟ್ ಕೂಡ ಮಾಡ್ತಾರೆ. ಇನ್ನು ಯಾವೆಲ್ಲ ತಂಡಗಳು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಅಂತ ನೋಡಿದರೆ, ಇನ್ನು IPLಇಂದ ಕೂಡ ಒಂದು ವಿನ್ನರ್ ತಂಡ ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ. ಮತ್ತು BBL ಆಗಿರ್ಬೋದು, ಮತ್ತು ಈ ಇಂಗ್ಲೆಂಡ್ ತಂಡದ 100 ಅಂತ ಲೀಗ್ ಆಗಿರ್ಬೋದು, ಮತ್ತು SA20 ಆಗಿರ್ಬೋದು. ಇವೆಲ್ಲ ತಂಡಗಳು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪಾಕಿಸ್ತಾನ PSL ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಯಾವೆಲ್ಲ ಕಂಟ್ರಿ ವೈಸ್ ನೋಡೋದಾದ್ರೂ ಕೂಡ ಇಂಗ್ಲೆಂಡ್ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಮತ್ತು ಸೌತ್ ಆಫ್ರಿಕಾ ಆಗಿರ್ಬೋದು, ಮತ್ತು ಆಸ್ಟ್ರೇಲಿಯಾ ಆಗಿರ್ಬೋದು, ಇವೆಲ್ಲ ತಂಡಗಳು ಕೂಡ ಕಂಟ್ರಿಯಿಂದ ಬಂದು ವಿನ್ ಆಗಿರುವಂಥ ಫ್ರಾಂಚೈಸಿಗಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಇನ್ನು IPLಇಂದ RCB ಅವರು ಕೂಡ ಆಡುವಂಥ ಚಾನ್ಸಸ್ ಕೂಡ ಇದೆ. ಅದರಲ್ಲಿ RCB ಅವರು ಏನಾರು ಕೇಸ್ ಏನಾರು ಕ್ಲಿಯರ್ ಆದರೆ RCB ಅವರು ಕೂಡ ಖಂಡಿತವಾಗಿ ಆಡೇ ಆಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇದ್ರ ಚಾಂಪಿಯನ್ಸ್ ಲೀಗಲ್ಲಿ ಯಾರೆಲ್ಲ ಗೆದ್ದಿರು ಅಂತ ನೋಡೋದಾದ್ರೆ, ಇನ್ನು MI ಅವರು ಕೂಡ 2 ಸಲ ಗೆದ್ದಿದ್ದಾರೆ. ಇನ್ನು CSK ಅವರು ಕೂಡ 2 ಸಲ ಗೆದ್ದಿದ್ದಾರೆ. ಇನ್ನು ರೀಸೆಂಟಾಗಿ ರಿಪೋರ್ಟ್ ಬಂದಿರೋ ಪ್ರಕಾರ ನೋಡಿದ್ರು ಕೂಡ RCB ಅವ್ರದ್ದು ತಪ್ಪು ಅಂತ ಕೂಡ ರಿಪೋರ್ಟ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಇನ್ನು ಆದ್ದರಿಂದ RCB ಅವರು ಇದನ್ನ ಕ್ಲಿಯರ್ ಮಾಡ್ಕೊಂಡ್ರೆ RCB ಅವರು ಆಡೋಂಥ ಚಾನ್ಸಸ್ ಕೂಡ ಇದೆ. ಮತ್ತು ನೆಕ್ಸ್ಟ್ ಸಲ IPLನಲ್ಲಿ ಕೂಡ ಡೌಟ್ ಅಂತ ಹೇಳ್ಬೋದು. ಅದರಿಂದ ಇದನ್ನ ಕ್ಲಿಯರ್ ಮಾಡಿಕೊಂಡು RCB ಅವರು ಆಡಲೇಬೇಕಾಗುತ್ತೆ. ಇನ್ನು ನೋಡೋದಾದರೆ ಇದು ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಇದೇ ಥರ ವೀಡಿಯೋಗಳು ಅಪ್ಡೇಟ್ಗಳು ಕೂಡ ಬರ್ತಾ ಇರ್ತವೆ. ವಿಡಿಯೋ ನೋಡೋದಕ್ಕಾಗಿ thanks for watching.